ಏನು ಶಾಂತ, ನೀರಿಗೆ ಹೊರಟಿರುವೆಯಾ? ಎಲ್ಲ ಕೊಟ್ಟಿದ ಹೆಣ್ಣು ಮಾತನಾಡ್ತೀರ ಹಾಗೆ ಹೊರಟಿರುವಲ್ಲ, ಮಾತನಾಡಿದರೆ ಬಾಯಿಯಿಂದ ಮುತ್ತು ಉರ್ಕೊಂಡು.
ಮಿಸ್ಟರ್ ಮುತ್ತನಗೌಡ, ಹೇಸಿಗೆ ಮೇಲೆ ಕಲ್ಲು ಹಾಕಿದ್ರೆ ಅದು ನಮ್ಮ ಮುಖಕ್ಕೆ ಸಿಡುತ್ತೆ. ನಾವೇ ಹಾಕದಿದ್ರೆ?
ಏನಂದರೆ
ಏಯ್, ಹೆತ್ತ ಮಗಳನ್ನ ಏಕವಚನದಿಂದ ಮಾತಾಡಿಸುವವನು, ಹೆತ್ತ ಮಗಳನ್ನ ಸೆರಗು ಹಾಕಿ ಸುಖ ಕೊಡುವಂತ ಹೇಳುವವನು, ಹೆತ್ತ ಮಗಳನ್ನ ಹೆತ್ತ ತಾಯಿಯ ಒಂದೇ ದೃಷ್ಟಿಯಲ್ಲಿ ನೋಡುವ ನೀನು ನಾಯಿಗಿಂತ ಕಡೆ.
ಏನು ಮಾತು ಮಾತಿಗೆ ಮಗಳೆಂದು ಬೊಗಳುವೆಯಲ್ಲ, ಯಾರು ನಿನ್ನ ಯಾರು ನನ್ನ ಮಗಳು, ಯಾರು ನಿನ್ನ ತಂದೆ? ಅದಕ್ಕೆ ಏನಿದೆ ಆಧಾರ?
ಆಧಾರ ಬೇಕಾ ಮಿಸ್ಟರ್ ಮುತ್ತನಗೌಡ? ಈ ನನ್ನ ದೇಹದಲ್ಲಿ ಹರಿಯುತ್ತಿರುವ ರಕ್ತ ನಿಮ್ಮ ರಕ್ತ.
ನಿನ್ನ ದೇಹದಲ್ಲಿ ನನ್ನ ರಕ್ತ ಹರಿತಿದೆ ಎಂದು ಯಾವ ಆಧಾರದ ಮೇಲೆ ಹೇಳುವೆ? ಮಂದೋರ ಹಾಗೆ ನೀನು ನನ್ನ ಮಗಳಾಗಿದ್ದರೆ ಮಾತು ಮಾತಿಗೊಮ್ಮೆ ಗರತಿ ಗಂಗವ್ವ ಎಂದು ಬೊಗಳುತ್ತಿರಲಿಲ್ಲ.
ಹಾಗಾದ್ರೆ ನಿನ್ನ ರಕ್ತವನ್ನು ಹಂಚಿಕೊಂಡು ಹುಟ್ಟಿ ಬಂದವರೆಲ್ಲ ಕಂಡ ಕಂಡವರಿಗೆ ಸೆರಗು ಹಾಕ್ತಾರೇನೋ?
ಅವಳು ನಿನ್ನ ಹಾಗೆ ಒಬ್ಬ ಸೂಳೆ ಹುಟ್ಟಿಲ್ಲ, ಅವಳನ್ನು ಪ್ರತಿಯೊಬ್ಬ ಹುಟ್ಟಿದ್ದಾನೆ.
ಏ, ನನ್ನ ತಾಯಿ ಸೂಳೆ ಇದ್ರು ಕೂಡ ಸತಿ ಸಾವಿತ್ರಿನೇ. ಯಾಕೆಂದ್ರೆ ನಿನ್ನನ್ನ ಬಿಟ್ಟು ಮತ್ತಾವ ಪರಪುರುಷನಿಗೆ ಸೆರಗು ಹಾಕಿಲ್ಲ ನನ್ನ ತಾಯಿ.
ನೀನು ಅಷ್ಟು ಗ್ಯಾರಂಟಿ ಹೇಗೆ ಹೇಳುವೆ? ನಿನ್ನ ತಾಯಿಗೆ ನೀನೇ ಜನ್ಮ ಕೊಟ್ಟ ಹಾಗೆ ನೀನು ನಿನ್ನ ತಾಯಿಯನ್ನು ನೋಡ್ತಾ ಇರೋದು ಬರೀ ಹದಿನಾರು ವರ್ಷಗಳಿಂದ ಮಾತ್ರ. ಆದರೆ ನಾನು ನೋಡ್ತಾ ಇರೋದು ಮೂವತ್ತೈದು ವರ್ಷಗಳಿಂದ. ಆ ನಿನ್ನ ತಾಯಿಯ ನಡೆ ಹೇಗಿತ್ತನ್ನೋದು ನನಗೆ ಚೆನ್ನಾಗಿ ಗೊತ್ತು.
ನನ್ನ ತಾಯಿಯ ನಡೆ ನುಡಿ ಹೇಗಿತ್ತು ಅಂತ ಗೊತ್ತಿದ್ರು ಕೂಡ ಅವಳನ್ಯಾಕೆ ಮೋಹಿಸಿದೆ?
ಏ ದುಂಬಿ ಮರಿಗುಣಿಕೆ ಹೂವಾಗಲಿ ಮಲ್ಲಿಗೆ ಹೂವಾಗಲಿ ಅದು ಹಾರಿ ಬಂದು ಅದರ ಮಕರಂದವನ್ನು ಹೀರುತ್ತದೆ. ಹಾಗೆ ನಾನು ಹೆಣ್ಣು ಪತಿವ್ರತವಾಗಲಿ ಸೂಳೆಯಾಗಲಿ ಅವಳನ್ನು ನನ್ನ ತೋಟಕ್ಕೆ ಒಪ್ಪಿಕೊಂಡು ನನ್ನ ಕಾಮದಾಹವನ್ನು ಪೂರೈಸಿಕೊಳ್ಳುತ್ತೇನೆ.
ಓಹೋ, ಹಾಗಾದ್ರೆ ನಿನ್ನ ತಾಯಿ ಕೂಡ ನಿನ್ನನ್ನ ಒಬ್ಬರಿಗೆ ಹೆಚ್ಚಿಲ್ಲ, ಕಂಡ ಕಂಡವರಿಗೆ ಸೆರಗು ಹಾಕಿ ಹೆಚ್ಚಿರ್ಬೇಕು ಅಲ್ಲ?
ಮೊಚ್ಚಲೆ ಬಾಯಿ, ಎಂತ ಸಕ್ಕಿನ ಮಾತನವು! ಆವತ್ತು ನಿನ್ನನ್ನು ಹಾಗೆ ಬಿಟ್ಟು ಮಾತಪ್ಪು ಮಾಡಿದೆ. ಅಂದ ನಿನ್ನ ಶೀಲವನ್ನು ಸುಟ್ಟಿದ್ದರೆ ಇವತ್ತು ನಿನ್ನ ಬಾಯಿಯಲ್ಲಿ ಇಂಥ ಮಾತು ಹೋಗುತ್ತಿಲ್ಲ. ಈಗ ನಿನ್ನ ಶೀಲವನ್ನು ಹರೆ ಮಾಡುವೆ.
ಬೇಡ. ಏಯ್, ಮುಪ್ಪಾದ್ರೂ ಕೂಡ ನಿನಗೆ ಇಂಥ ದುರ್ಬುದ್ಧಿ ಏನೋ ನೀಚ.
ಮುಪ್ಪ ಇರೋದು ಈ ನನ್ನ ದೇಹಕ್ಕೆ, ನನ್ನ ರಸಿಕತೆಗಲ್ಲ.
ಕೊಲೆ ಏನಿದು ಶಾಂತ? ಹೆತ್ತ ತಂದೆಯನ್ನೇ ಕೊಲೆ ಮಾಡಿರಿ. ಹೆಣ್ಣು ಅಂದರೆ ಒಳ್ಳೆಯವಳು ಎಂದು ತಿಳಿದಿದ್ದೆ, ಹೆಣ್ಣು ಅಂದರೆ ಹೂವು ಎಂದು ತಿಳಿದಿದ್ದೆ, ಹೆಣ್ಣು ಬಾಳಿನ ಕಣ್ಣು ಎಂದು ತಿಳಿದಿದ್ದೆ, ಹೆಣ್ಣು ಜನ್ಮ ನೀಡುವ ದೇವತೆ ಎಂದು ತಿಳಿದಿದ್ದೆ. ಆದರೆ ಒಂದು ಹೆಣ್ಣು ಒಂದು ಹಾವಾಗುತ್ತದೆ, ಒಂದು ಜೀವ ತೆಗೆಯುತ್ತದೆ ಎಂದು ಮಾತ್ರ ತಾನು ತಿಳಿದಿರಲಿಲ್ಲ.
ಸಾವುಕಾರ, ನನಗೇನ್ ಬೇಕಾದ್ರೂ ಅನ್ನಿ ಸಾವುಕಾರ, ಆದ್ರೆ ಹೆಣ್ಣು ಕುಲವೆಲ್ಲ ಕೊಲೆ ಮಾಡುವ ಕುಲಿಗೇಡಿಗಳಂತ ಮಾತ್ರ ಮಾತಾಡಬೇಡಿ ಸಾವುಕಾರ. ಬೇಕಾದ್ರೆ ನನಗೆ ಎರಡು ಕೆಂಡಿಗೆ ಹೊಡೆದು ಮಾತಾಡಿ, ಆದ್ರೆ ಹೆಣ್ಣು ಕುಲವೆಲ್ಲ ಪಾಪ ಅಂತ ಕುಲದವರು ಅಂತ ಮಾತ್ರ ನುಡಿಬೇಡಿ ಸಾವುಕಾರ, ನುಡಿಬೇಡಿ.
ಹಾಗಾದರೆ ನಿನ್ನ ತಂದೆಯನ್ನ ಕೊಲೆ ಮಾಡುವ ದುರ್ಬುದ್ಧಿ ನಿನಗೇಕೆ ಉದ್ಭವಿಸಿತು?
ಆ ದುರ್ಬುದ್ಧಿ ನನಗೆ ಉದ್ಭವಿಸ್ತಿಲ್ಲ ಸಾವುಕಾರ, ಅವನಿಗೆ ಉದ್ಭವಿಸುತ್ತಿದೆ. ನಾನು ಅವನ ಮಗಳು ಅಂತ ಮಮಕಾರವಿಲ್ಲದೆ ನಿನ್ನ ತಾಯಿ ಹಾಗೆ ನನಗೂ ಸುಖ ಕೊಡು ಅಂತ ನನ್ನನ್ನ ಕಾಡಿಸಿದ. ಅದಕ್ಕೆ ನಾನು ಒಪ್ಲಿಲ್ಲ ಸಾವುಕಾರ. ನನ್ನನ್ನ ಮೃಗದ ಹಾಗೆ ನನ್ನ ಶೀಲಗೆಡಿಸಲು ಮುಂದಾಗಿ ಬಂದ. ಎಲ್ಲಿ ನನ್ನ ಶೀಲಗೆಡಿಸಿ ಬಿಡ್ತಾನನ್ನೋ ಒಂದೇ ಒಂದು ಕಾರಣಕ್ಕೆ ನನ್ನ ಶೀಲವನ್ನ ಕಾಪಾಡಿಕೊಳ್ಳೋಕ್ಕೋಸ್ಕರ ನಾನು ಅವನನ್ನ ಕೊಲೆ ಮಾಡ್ಬೇಕಾಯ್ತು.
ಸಾರಿ ಸ್ವಲ್ಪ ಸಾರಿ. ತುತ್ತು ಹಾಕಿ ಬೆಳೆಸಿದ ಮಗಳಿಗೆ ಸೆರಗು ಹಾಕಿ ಸುಖ ಕೊಡು.
ಇಂತಹ ಕೆಟ್ಟ ವಿಷಜಂತನ್ನು ಕೊಲೆ ಮಾಡಿದ ರೊಚ್ಚಿಗೆದ್ದ ನೀನೇ ಗಂಡೆದೆಯ ಗರತಿ.
ಜನರ ದೃಷ್ಟಿಯಲ್ಲಿ ನಾನು ಮಾಡಿದ್ದು ತಪ್ಪಾದ್ರು ಕಾನೂನು ದೃಷ್ಟಿಯಲ್ಲಿ ನಾನು ಮಾಡಿದ್ದು ಅಪರಾಧಿನಿ. ನನಗೆ ನ್ಯಾಯಾಲಯವು ಎಂತ ಶಿಕ್ಷೆ ಕೊಟ್ಟರು ಕೂಡ ನಾನು ಅದನ್ನ ಅನುಭವಿಸ್ತೀನಿ ಸಾವುಕಾರೆ, ಅನುಭವಿಸ್ತೀನಿ.
ಇಲ್ಲ ಶಾಂತ, ನಾನು ಅದಕ್ಕೆ ಅವಕಾಶ ಮಾಡಿ ಕೊಡುವುದಿಲ್ಲ. ನಾನು ಸಾಕ್ಷಿ ಹೇಳುತ್ತೇನೆ ನಿನ್ನ ಪರವಾಗಿ.
ಬೇಡ ಸಾವುಕಾರೆ, ಬೇಡ. ನ್ಯಾಯಾಲಯವು ನನಗೆ ಎಂತ ಶಿಕ್ಷೆ ಕೊಟ್ಟರು ಕೂಡ ಅದನ್ನು ನಾನು ಸಂತೋಷದಿಂದ ಸ್ವೀಕರಿಸ್ತೀನಿ. ಯಾಕೆ ಗೊತ್ತಾ? ಈ ಊರಲ್ಲಿ ಇರುವ ಹೆಣ್ಣು ಮಕ್ಕಳನ್ನೆಲ್ಲ ಕೆಟ್ಟ ದೃಷ್ಟಿಯಿಂದ ನೋಡಿ ಬಣ್ಣ ಬಣ್ಣದ ಮಾತುಗಳನ್ನ ಮಾತಾಡಿ ಅವರ ಜೀವನವನ್ನೇ ಹಾಳು ಮಾಡುವ ಒಂದು ಕೆಟ್ಟ ಮೃಗ ಈ ಊರಿಂದ ಹೋಯ್ತಲ್ಲ ಅಂತ ನಾನು ಸಂತೋಷ ಪಡ್ತೀನಿ. ನನ್ನಿಂದ ನೀವು ಯಾವುದೇ ತೊಂದರೆ ತೆಗೆದುಕೊಳ್ಬೇಕಾಗಿಲ್ಲ. ದೇವರ ಕೃಪೆ ನನ್ನ ಮೇಲೆ ಇದ್ದಿದ್ದೇ ಆದ್ರೆ ನಾನು ಆದಷ್ಟು ಬೇಗ ಬಿಡುಗಡೆಯಾಗಿ ಬರ್ತೀನಿ. ಸೌಕರ್ಯ, ನಾನಿನ್ನು ಹೋಗಿ ಬರ್ತೀನಿ.
ಇಲ್ಲ ಶಾಂತ, ನಾನು ನನಗೇನು ತೊಂದರೆ ಆಗುವುದಿಲ್ಲ. ನಿನ್ನಂತ ಗಂಡದೆ ಗರತಿಗೆ ಶಿಕ್ಷೆ ಆಗಬಾರದು ಎನ್ನುವುದೇ ನನ್ನ ಉದ್ದೇಶ. ನೀನೇನು ಭಯ ಪಡಬೇಡ, ನೀನು ಧೈರ್ಯವಾಗಿ ಸ್ಟೇಷನ್ಗೆ ಹೋಗು. ಮುಂದಿನ ನಾನು ಒಬ್ಬ ಒಳ್ಳೆಯ ಲಾಯರನ್ನು ನೇಮಿಸುತ್ತೇನೆ. ಮುಂದಿನ ಕಾರ್ಯ ನಾನು ಮಾಡುತ್ತೇನೆ ಶಾಂತ.
ಆಯ್ತು ಸೌಕರ್ಯ.
ಚಳಿಯನ ಬಾರದೆ.